ಸರ್, ಮನೆಯಲ್ಲೇ ಎಣ್ಣೆ ತಗೊಳ್ಳುವಂಥದ್ದು ಎಲ್ಲಾ ತರದ ಸುಮಾರು ಇಪ್ಪತ್ತು ತರದ ಎಣ್ಣೆಗಳನ್ನ ನಿಮ್ಮ ಮನೆಯಲ್ಲೇ ಯಾವ್ದು ಬೇಕು, ಸಾಸಿವೆಯಿಂದ ಹಿಡಿದು ಶೇಂಗಾಯಿಂದ ಹಿಡಿದು ಕೊಬ್ಬರಿ, ಇನ್ನು ಏನ್ ಬೇಕಾದ್ದು ನೀವು ಕುಸುಬಿಯಿಂದ ಹಿಡಿದು ಎಲ್ಲಾ ತರದ ಎಣ್ಣೆಗಳನ್ನ ಮಾಡ್ಬೋದು. ಹಸೆ, ಎಳ್ಳು, ಹುಚ್ಚೆಳ್ಳು, ಪವರ್ ಸರ್ ಹಾಕೋದಕ್ಕೆ ಎರಡು ಎಣ್ಣೆ ಬರುತ್ತೆ sir. No maintenance sir, zero maintenance. Full body S S maintenance, three naught four grade full body. ನೀವು ಬೇಕಾದ್ರೆ ಇದನ್ನ ವೇಟ್ ಮಾಡಿ ನೀವು ನೋಡಿ. ಫುಲ್ ಗೇಜ್ ಇರುವಂತದ್ದು ಒಂದು ವರ್ಷ ಗ್ಯಾರಂಟಿ ಇರುತ್ತೆ. ಅದು ನೀವು ಚಟ್ನಿ ಮಾಡ್ಬೋದು, ಚಟ್ನಿ ಪುಡಿ, ಸಾಂಬಾರು, ಮತ್ತೆ ಪ್ರೋಟೀನ್ ಬಾರ್ ಸ್ವೀಟ್ ಮಾಡ್ಬೋದು ಬೆಲ್ಲ ಜೊತೆ. ಆ ವೇಸ್ಟ್ ಮೇಡಮ್, ಇಲ್ಲಿ ನೋಡಿ, ಇದು ತಿನ್ನಿ ಮೇಡಮ್, ಕಂಪ್ಲೀಟ್ ಆಗಿ ತಿನ್ಬೋದು, ತಿನ್ನಿ ಕಂಪ್ಲೀಟ್ ಆಗಿ ಒಂದ್ ಪರ್ಸೆಂಟ್ ಹಿಂಡಿ. ಹಾ, ಒಂದ್ ಒಂದ್ ಪರ್ಸೆಂಟ್ ಆಯಿಲ್ ಇದೆ ನೋಡಿ, ಕಂಪ್ಲೀಟ್ ಹಿಟ್ಟು ಬರುತ್ತೆ. ಅಲ್ಲ, ನೀವು ತಿಂದ್ಮೇಲೆ ನೀವೇ ಬೇಕಂತೀರ ಅದು. ಮತ್ತೆ ನೀವು ಸ್ನಾಕ್ಸ್ ಮಾಡ್ಕೋಬೋದು ಎಲ್ಲ ನೀವು. ಮತ್ತೆ ಇದು ತುಂಬಾ ಒಳ್ಳೇದು ಆರೋಗ್ಯಕ್ಕೆ.
ಸರ್ ನಮಸ್ಕಾರ.
ನಮಸ್ಕಾರ
ಸರ್, ತಮ್ಮ ಒಂದು ಪರಿಚಯ ಮಾಡಿಕೊಟ್ಟು, ತಮ್ಮ ಸಂಸ್ಥೆಯ ಪರಿಚಯ ಮಾಡಿಕೊಟ್ಟು, ಇಲ್ಲಿರುವಂತ ಒಂದು ಯಂತ್ರೋಪಕರಣದ ಮಾಹಿತಿ ತಿಳಿಸ್ಕೊಡಿ ಸರ್.
ಈಗ ಈಗ ನಾನು ಋತು ಎಂಟರ್ಪ್ರೈಸಸ್ ಈ ಸಂಸ್ಥೆಯ ಮಾಲೀಕ. ಸುಮಾರು ಆರೇಳು ವರ್ಷಗಳಿಂದ ಎರಡ್ ಸಾವಿರದ ಎಂಟು ಹದಿನೆಂಟರಿಂದ ಆಯಿಲ್ ಎಕ್ಸ್ಟ್ರಾಕ್ಟ್ ಮಿಷಿನ್ ಇದ್ರ ಬಗ್ಗೆ ಅಂದ್ರೆ ಈಗಾಗ್ಲೇ ಯಾವ್ದೋ ಕಲಬೆರಕೆ ಎಣ್ಣೆಗಳನ್ನ ತಿಂದು ಆ ಆರೋಗ್ಯ ಅಂದ್ರೆ ಕ್ಯಾನ್ಸರ್ ಇಂದ ಹಿಡಿದು heart attacks, diabetic, B P, sugar ಈ ತರದೆಲ್ಲದಕ್ಕೆ ಜನ ಏನು ಒಳಗಾಗ್ತಾ ಇದ್ದಾರೆ. ಇಪ್ಪತ್ಮೂರು ಸಾವಿರ ಸರ್. ಇದರ ಆಧಾರದ ಮೇಲೆ ಅಂದ್ರೆ ಇದನ್ನ ಒಂದಿಷ್ಟು ಕಮ್ಮಿ ಮಾಡ್ಬೇಕು ಅಥವಾ ಈ ಒಟ್ಟಾರೆ ಮಾಲಿನ್ಯವನ್ನ ಇದ್ ಮಾಡ್ಬೇಕು, ಒಂದು ಜನ ಜನಸಾಮಾನ್ಯರ ಸ್ವಾಸ್ಥ್ಯನ ಕಾಪಾಡ್ಬೇಕಂತ ಹೇಳಿ ಆ, ನಾವು ಆರೋಗ್ಯನ ಕಾಪಾಡ್ಲಿಕ್ಕೆ ಈ ಒಂದು ಮೆಷಿನ್ ಇದ್ ಮಾಡಿದ್ವಿ. ಸೊ ಮೆಷಿನ್ ಅಲ್ಲಿ ಈಗಾಗಲೇ ನೀವು ತೋರಿಸಿದಿರಾ, ಅದೇ ಕಾಳ ಇದರಲ್ಲಿ ಸುಮಾರು ಇಪ್ಪತ್ತು ತರ ಎಣ್ಣೆಯನ್ನ ನೀವು ಮಾಡ್ಕೋಬಹುದು.
ಎಷ್ಟಾಗಿದೆ?
ಇಪ್ಪತ್ತು ತರ ಯಾವುದೇ ಕೊಬ್ಬರಿಯಿಂದ ಹಿಡಿದು ಸಾಸಿವೆ, ಶೇಂಗಾಯಿಂದ ಹಿಡಿದು ಎಳ್ಳು, ಹುಚ್ಚೆಳ್ಳು, ಕುಸು ಎಲ್ಲಾ ತರದ ಎಣ್ಣೆಗಳನ್ನ ನೀವು ಮನೆಯಲ್ಲೇ ನೀವು ತಯಾರಿಸ್ಕೋಬಹುದು. ಸೊ ಅದಾದ್ಮೇಲೆ ನಿಮ್ಗೆ ಕಾಸ್ಟಿಂಗ್ ಕಮ್ಮಿ ಆಗುತ್ತೆ, ಆರೋಗ್ಯ ಉಳಿಯುತ್ತೆ. ಇನ್ಯಾವಾಗ್ಲೂ ಮುಂದಕ್ಕೆ ಹೋಗಿ ಆಸ್ಪತ್ರೆಯ ಹಾಸಿಗೆ ಮೇಲೆ ಮಲಗೋದಕ್ಕಿಂತ ಈಗಲೇ ಇಪ್ಪತ್ಮೂರು ಸಾವಿರ ಇದೆ. ನಿಮ್ ಮನೆಗೆ delivery all over Karnataka free delivery ಕೊಡ್ತಾ ಇದೀವಿ. ಮತ್ತೆ ಒಂದು ವರ್ಷ piece to piece exchange guarantee ಇರುತ್ತೆ. ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಅಂತ ಏನೇ ಬಂದ್ರು ಒಂದ್ ವರ್ಷ ಹೊಸದ್ ಕೊಟ್ಬಿಡ್ತೀವಿ ನಿಮ್ಗೆ, piece to piece exchange guarantee ಒಂದ್ ವರ್ಷ. ಈ ತರದ್ದು ಎಲ್ಲ ನಿಮ್ಗೆ ಒಳ್ಳೆ ಹೀಟ್ ಬರುತ್ತೆ, ಒಳ್ಳೆ ಎಣ್ಣೆ ತಿನ್ನೋದ್ರಿಂದ.
ಎಣ್ಣೆ ತೆಗಿಯುವಂತ
ನೋಡಿ ಇಲ್ಲಿ ಈ ಎಣ್ಣೆ ನೋಡಿ, ಇದು ಇಡೀ ದೇಶದ ಪ- ಅಂದ್ರೆ ಇಡೀ ಪ್ರಪಂಚದ ಪರಿಶುದ್ಧ ಎಣ್ಣೆ ನೋಡಿ, ನೋಡ್ತಾ ಇದ್ದೀರಾ
ಹಾಂ ಸರ್. ಹಾಂ ಸರ್.
ನೋಡಿ. ಆ, ಇದ ಶೇಂಗಾ ಎಣ್ಣೆ ಸರ್, ಇದು ಶೇಂಗಾ ಎಣ್ಣೆ ನೋಡಿ. ಇದು ಹುಚ್ಚೆ, ಇದು ಕುಸುಬಿ ಅಗಸೆ ಬೀಜದ ಎಣ್ಣೆ. ಆ ಕೊಬ್ಬರಿ ನೋಡಿ ಸರ್, ಇಲ್ಲಿ ಹಾಕಿದ್ ನೋಡಿ ಕೊಬ್ಬರಿ ನೋಡಿ, ಇಲ್ಲಿ ಕೊಬ್ಬರಿ ಹಾಕಿದೀವಿ, ಕೊಬ್ಬರಿ ಎಣ್ಣೆ.
ಎಲ್ಲ ಸರ್ ಇಪ್ಪತ್ತು ತರ ಎಣ್ಣೆ ಮಾಡ್ಬೋದು ನೀವು.
ಎಷ್ಟು ಸರ್ ಅದು?
ಇಪ್ಪತ್ಮೂರು ಸಾವಿರ.
ಚಿಕ್ಕದು.
ಹಾ, ಚಿಕ್ಕದು. ದೊಡ್ಡದು ಎಂಬತ್ತು ಸಾವಿರ. ಈ ತರ ನಿಮ್ಮೆಲ್ಲ ಎಣ್ಣೆಗಳನ್ನ, ಎಣ್ಣೆಯ ಆ, ಏನ್ ಹೇಳ್ತೀವಿ, ಬೇಡಿಕೆಗಳನ್ನ ಈಡೇರಿಸ್ಕೋಬಹುದು. ಹಂಗಾಗಿ ದಯಮಾಡಿ ಎಲ್ಲರೂ ಕಾಲ್ ಮಾಡಿ. ಯಾವ್ದೇ ರೀತಿ ಎಲ್ಲ ಸರ್ವಿಸ್ ಇರ್ಬೋದು, ಎಲ್ಲಾ ತರದ್ದು ನಿಮ್ಗೆ ಚೆನ್ನಾಗಿರುತ್ತೆ. ನಮ್ ಬೆಂಗಳೂರು ರಾಜಾಜಿನಗರದಲ್ಲಿ ನಮ್ದು ಕಚೇರಿ ಇದೆ. ಇಲ್ಲೇ ಬೆಂಗಳೂರಿನಲ್ಲಿ ಮ್ಯಾನುಫ್ಯಾಕ್ಚರ್ ಆಗುತ್ತೆ. ಹಂಗಾಗಿ ಒಂದು ಒಳ್ಳೆ ಅವಕಾಶ ಇದೆ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ, ಮುಂದಿನ ಮಕ್ಕಳ ಭವಿಷ್ಯನ ಕಾಪಾಡ್ಲಿಕ್ಕೆ.
ಓಕೆ ಸರ್, ಇದು ಮನೆಯಲ್ಲಿ ಇರುವಂತ ಕರೆಂಟನ್ನೇ ಬಳಸೋದಾ ಸಪ್ರೇಟ್?
ಹೌದೌದು, ಇದು ಮನೆ ಮಾಮೂಲಿ ಮನೆ ನೀವೇನ್ ಮಿಕ್ಸಿ ಯಾವ ತರ ಯೂಸ್ ಮಾಡ್ತೀರಾ ಆ ತರ ಯೂಸ್ ಮಾಡ್ಬೋದು. ಒಂದು ಗಂಟೆಗೆ ಒಂದು ಯೂನಿಟ್ ಅಷ್ಟೇ ಖರ್ಚಾಗುತ್ತೆ.
ಓಕೆ ಸರ್. ಸರ್, ಈಗ ನಾವು ಶೇಂಗಾ ಎಣ್ಣೆ ತೆಗ್ದ್ವಲ್ಲ, ಅದರಿಂದ ವೇಸ್ಟ್ ಬರುತ್ತಲ್ಲ, ಅದೇನು ಯೂಸ್ ಆಗುತ್ತಾ ಅಥವಾ?
ಹೌದು ಹೌದು, ಅದು ನಿಮ್ಗೆ ತುಂಬಾ ಒಳ್ಳೇದು. ಫೈಬರ್ ಮತ್ತೆ ಪ್ರೋಟೀನ್ ಇರುತ್ತೆ. ನಿಮ್ಗೆ ತುಂಬಾ ಮಳೆ ಮಕ್ಕಳಿಗೆ ಮಲಬದ್ಧತೆ ಆಗುತ್ತಲ್ಲ, ಎಲ್ಲ ಒಳ್ಳೇದು ಬರುತ್ತೆ. ದಷ್ಟಪುಷ್ಟವಾಗಿ ಬೆಳೀತಾರೆ. ಮುಂಚೆ ಹಸುಗಳಿಗೆ ಹಾಕ್ತಾ ಇದ್ರು, ಈಗ ನೀವೇ ತಿನ್ಬೋದು. ಮತ್ತೆ ಅದನ್ನ ಚಟ್ನಿ ಮಾಡ್ಬೋದು, ಚಟ್ನಿ ಪುಡಿ, ಸಾಂಬಾರು, ಸ್ವೀಟು, ಪ್ರೋಟೀನ್ ಬಾರು, ಈ ತರದೆಲ್ಲವನ್ನು ಮಾಡ್ಬೋದು.
ತೋರಿಸ್ತೀರಾ ಸರ್ ಸ್ವಲ್ಪ?
ಬನ್ನಿ ಇಲ್ಲಿ ನೋಡಿ, ಈಗಾಗ್ಲೇ ಜನ ಇದನ್ನ ಮತ್ತೆ ಮತ್ತೆ ಕೇಳ್ತಾ ಇದಾರೆ. ಒಂದ್ಸಲ ತಿಂದವರು ಇನ್ನೊಂದ್ ಸ್ವಲ್ಪ ಕೊಡಿ ಅಂತ ಇದಾರೆ. ನೋಡಿ ಇಲ್ಲಿ ಒಂದ್ ಪರ್ಸೆಂಟ್ ಆಯಿಲ್ ಇರಲ್ಲ, ಕಂಪ್ಲೀಟ್ ಆಗಿ ಆಯಿಲ್ ಡ್ರೈ ಆಗ್ಬಿಡುತ್ತೆ. ಎಲ್ಲ ಆಗುತ್ತೆ ಸರ್. ಇಪ್ಪತ್ತು ತರ ಎಣ್ಣೆ ಮಾಡ್ಬೋದು.
ಸರ್, ಇಷ್ಟೊತ್ತು ನಮಗೆ ಒಂದು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.